ನಮಸ್ತೆ ಎಲ್ಲರಿಗೂ, ನನ್ನೆಲ್ಲ ಭಗಿನಿ ಹಾಗೂ ಮಹೋದಯರಿಗೆ. ಇದು ನೆಲನಲ್ಲಿ. ನಿಮಗೆ ಗೊತ್ತಿರಲಿ, ಈ ನೆಲನಲ್ಲಿ ಆಯುರ್ವೇದದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ನಮ್ಮ ಆಯುರ್ವೇದ ಎಲ್ಲದೂ ಪ್ರಾಮುಖ್ಯತೆ ಹೊಂದಿದೆ, ಅದರಲ್ಲಿ ಇದು ಅಂದರೆ ಇದ್ರ ವಿಶೇಷ ಹೇಳ್ತೀನಿ. ಇದು ನಮ್ಮ ಲಿವರ್ನ ಪ್ರಾಬ್ಲಮ್ ಇದ್ದರೆ, ಯಕೃತ್ನ ಪ್ರಾಬ್ಲಮ್ ಇದ್ದರೆ ಸಮ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಇದನ್ನು ಬಳಸ್ತೀವಿ. ಜೊತೆಗೆ ಚರ್ಮದ ಸೋಂಕಿಗೂ ಕೂಡ ನಾವು ಇದನ್ನು ಬಳಸ್ತೀವಿ. ಜೀರ್ಣಶಕ್ತಿ ವೃದ್ಧಿಸೋಕೆ ಕೂಡ ನಾವು ಇದನ್ನು ಬಳಸ್ತೀವಿ. ಓಕೆ, ಸೊ ಹೇಗೆ ಬಳಸ್ತೀವಿ ಅಂದರೆ, ಇದನ್ನು ಸ್ವಲ್ಪ ಒಣಗಿಸಿ, ಅಂದರೆ ನೆರಳಲ್ಲೇ ಒಣಗಿಸ್ಬಿಟ್ಟು ಇದನ್ನು ಮಜ್ಜಿಗೆಯಲ್ಲಿ ಸ್ವಲ್ಪ ಚಚ್ಚಿ ಪುಡಿ ಮಾಡಿ ಮಜ್ಜಿಗೆಯಲ್ಲಿ ಮಿಶ್ರಣ ಮಾಡಿ ಕುಡಿತೀವಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಇದನ್ನು ತೊಳೆದ್ಬಿಟ್ಟು ನೆರಳಲ್ಲೇ ಒಣಗಿಸಿ, ಇಲ್ಲ ಹಸಿದನ್ನು ಕುಡಿಬಹುದು, ತೊಂದರೆ ಇಲ್ಲ. ಸೊ ನಾನು ಇದನ್ನು ನಮ್ಮ ಮನೆಯವ್ರಿಗೆ ಮಾಡ್ಕೊಡೋಕ್ಕಂತೇಳಿ ಇವತ್ತು ತೆಗೆದಿಟ್ಟಿದ್ದೀನಿ. ಆ್ಯಂಡ್ ಇದು ನಮ್ಮ ತೋಟದ ಹೂಗಳು. ಇದಲ್ಲ, ಇದಿಷ್ಟು ಮಾತ್ರ. <laughs>